ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪದ್ಮಾವತಿ ರಾಣಿಯ ಕಥೆ ಶುರುವಾಗೋದು ಸುಮಾರು 13ನೇ ಶತಮಾನದಲ್ಲಿ. ಸಿಂಹಳದ ಮಹಾರಾಣಿಯಾಗಿದ್ದ ಈಕೆ ಅಪ್ರತಿಮ ಸುಂದರಿ. ಸರ್ವಾಂಗಗಳಲ್ಲೂ ಸುರ ಯೌವನವನ್ನೇ ತುಂಬಿಕೊಂಡಿದ್ದಾಕೆಯನ್ನ ಕಂಡೊಡನೆ ಮನದಲ್ಲೇ ಕಾಮಿಸದವರು, ಪ್ರೇಮಿಸದವರು, ಆರಾಧಿಸದವರು, ಬಣ್ಣಿಸದವರು ಇರಲಿಲ್ಲ. ಅಷ್ಟರ ಮಟ್ಟಿಗೆ ಸರ್ವಾಂಗ ಭೂಷಿತೆಯಾಗಿ ಸೌಂದರ್ಯದ ಖನಿಯಾಗಿದ್ದವಳು ಅಂದ್ರೆ ಅದು ಪದ್ಮಾವತಿ. ಇತಿಹಾಸದ ಪುಟಗಳಲ್ಲಿ ಪದ್ಮಾವತಿಯ ಪಾತ್ರ ಇಂದಿಗೂ ಜೀವಂತವಾಗಿರುವಂಥದ್ದು. ಅದೇನಂದ್ರೆ, ಆಕೆಯ ಸೌಂದರ್ಯಕ್ಕೆ ಬೆರಗಾದ ಮುಸ್ಲಿಂ ದೊರೆಯಾದ ಕ್ರೂರಿ ಅಲ್ಲಾವುದ್ದೀನ್ ಖಿಲ್ಜಿಯ ಕಾಮುಕತೆಗೆ ತನ್ನ ಜೀವತೆತ್ತ ಮಹಾನ್ ಸಾಧ್ವಿ ಆಕೆ. ಇಂದಿಗೂ ಆಕೆ ಪ್ರೇತಾತ್ಮವಾಗಿ ಅಲೆದಾಡುತ್ತಿದ್ದಾಳೆಂಬ ಕಥೆ ನಮಗೆ ಕಾಣಸಿಗುತ್ತೆ. ಅಷ್ಟಕ್ಕೂ ಪದ್ಮಾವತಿ ಯಾರು? ಆಕೆಗಾದ ದುರಂತ ಅಧ್ಯಾಯ ಏನು? ಅಲ್ಲದೆ ತನ್ನ ಪ್ರಾಣವನ್ನೇ ತ್ಯಜಿಸಿದ್ದೇಕೆ ಅನ್ನೋದನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಸಿಂಹಳದ ರಾಜ ಗಂಧರ್ವ ಸೇನನ ಮಗಳೇ ಈ ಪದ್ಮಿನಿ. ಅವಳನ್ನ ಪದ್ಮಾವತಿ ಎಂದು ಕರೀತಿದ್ರು. ಅತಿಶಯ ಸೌಂದರ್ಯದ ಖನಿ. ಆಕೆಯ ಸೌಂದರ್ಯದ ವರ್ಣನೆ ಪ್ರಪಂಚದೆಲ್ಲೆಡೆ ಪ್ರಚಾರದಲ್ಲಿತ್ತು. ಪದ್ಮಾವತಿಯ ಹತ್ತಿರ ಹಿರಾಮಣಿ ಎನ್ನುವ ಮಾತನಾಡುವ ಗಿಳಿಯಿತಂತೆ. ಅದು ಹೇಗೋ ಒಮ್ಮೆ ಬೇಟೆಗಾರನೊಬ್ಬನ ಬಲೆಗೆ ಬಿದ್ದಿತ್ತು. ಬಲೆಗೆ ಬಿದ್ದ ಗಿಳಿ ಹೇಗೋ ಮೇವಾಡದ ರತ್ನಸಿಂಹನೆನ್ನುವ ರಾಜನ ಬಳಿ ಬಂದು ಸೇರಿತು. ರಾವಲ್ ಶಾಖೆಯ ಗುಹಿಲ ವಂಶದ ಚಿತ್ರಕೂಟವನ್ನಾಳಿದ ಅರಸು ರತ್ನಸಿಂಹ. ಇವನಿಗೆ ಈಗಾಗಲೇ ನಾಗಮತಿ ಎನ್ನುವ ರಾಜಕುಮಾರಿಯೊಡನೆ ಮದುವೆಯಾಗಿತ್ತು. ಗಿಳಿಯ ಬಾಯಿಯಿಂದ ಕೇಳಿದ ಪದ್ಮಾವತಿಯ ಸೌಂದರ್ಯದ ಕುರಿತಾದ ಸ್ತುತಿಗೆ ಮಾರುಹೋದ ರತ್ನಸಿಂಹ ಅವಳನ್ನ ಮದುವೆಯಾಗಲು ನಿರ್ಧರಿಸ್ತಾನೆ. ತನ್ನ 16,000 ಸೈನಿಕರೊಡನೆ ಸಮುದ್ರ ದಾಟಿ ವೇಷಾಂತರದಿಂದ ಸಿಂಹಳಕ್ಕೆ ಬಂದ ರತ್ನಸಿಂಹ ಪದ್ಮಾವತಿಯ ಭೇಟಿಗಾಗಿ ಅದೆಷ್ಟೋ ದಿನ ಕಾಯುತ್ತಾನೆ. ಅವಳ ಭೇಟಿಯಾಗದೆ ಹತಾಶನಾಗಿದ್ದ. ಆಗ ಒಂದು ದಿನ ಅವನ ಕನಸಿನಲ್ಲಿ ಶಿವ ಪಾರ್ವತಿಯರು ಕಾಣಿಸಿಕೊಂಡು ಸಿಂಹಳವನ್ನ ಯುದ್ಧದಲ್ಲಿ ಗೆದ್ದು ಪದ್ಮಾವತಿಯನ್ನ ತನ್ನವಳಾಗಿಸಿಕೊಳ್ಳುವಂತೆ ಸಂದೇಶ ಕೊಟ್ಟರಂತೆ. ಯುದ್ಧದಲ್ಲಿ ಸಿಂಹಳದ ದೊರೆ ಗಂಧರ್ವ ಸೇನನಿಗೆ ರತ್ನಸಿಂಹನ ಪರಾಕ್ರಮದ ಅರಿವಾಯಿತು. ಅಂತಹ ವೀರನ ಮನೆಗೆ ತನ್ನ ಮಗಳು ಸೇರುವುದು ಭಾಗ್ಯವೆಂದುಕೊಂಡು ಸಂತೋಷದಿಂದಲೇ ಪದ್ಮಾವತಿಯನ್ನ ಧಾರೆ ಎರೆದುಕೊಟ್ಟ. ಮಾತ್ರವಲ್ಲ, ಅವಳ 16,000 ಗೆಳತಿಯರನ್ನು ರತ್ನಸಿಂಹನ ಜೊತೆ ಬಂದ ಸೈನಿಕರ ಜೊತೆ ಮದುವೆ ಮಾಡಿಸಿದ. ಮೇವಾಡಕ್ಕೆ ತಿರುಗಿ ಬಂದ ರತ್ನಸಿಂಹ ತನ್ನಿಬ್ಬರು ರಾಣಿಯರಾದ ನಾಗಮತಿ ಹಾಗೂ ಪದ್ಮಾವತಿಯರೊಡನೆ ಸುಖವಾಗಿ ಸಂಸಾರ ಮಾಡಿದ. ಹೀಗಿರುವಾಗ ನಮಗೆ ಇತಿಹಾಸ ಪುಟಗಳಲ್ಲಿ ಕ್ರೂರತೆ ಎದ್ದು ಕಾಣೋದು ಅದು ಅಲ್ಲಾವುದ್ದೀನ್ ಖಿಲ್ಜಿಯ ಮೂಲಕ. ಅದು ಸುಮಾರು 1296ರಿಂದ 1316ರ ಅವಧಿ. ಅಲ್ಲಿಯವರೆಗೂ ದೆಹಲಿಯನ್ನಾಳಿದ ಅಸಹನೀಯ ಕ್ರೂರಿ ಅಲ್ಲಾವುದ್ದೀನ್ ಖಿಲ್ಜಿ, ಜಲಾಲುದ್ದೀನ್ ಖಿಲ್ಜಿಯ ಅಳಿಯ ಮತ್ತು ಆತನ ಉತ್ತರಾಧಿಕಾರಿ. ಈತ ದೆಹಲಿ ಸುಲ್ತಾನರಲ್ಲೆಲ್ಲ ಅತಿ ಕ್ರೂರಿ ಮತ್ತು ಮತಾಂಧ ಕಾಮಾಂಧನಾಗಿದ್ದ.
ಭಾರತದಲ್ಲಿ ವಿಶಾಲ ಮಹಮದೀಯ ಸಾಮ್ರಾಜ್ಯವನ್ನ ಸ್ಥಾಪಿಸಲೆತ್ನಿಸಿದವರಲ್ಲಿ ಮೊದಲಿಗ. ದಕ್ಷಿಣದ ಹಿಂದೂ ರಾಜ್ಯಗಳ ಮೇಲೆ ಮೊಟ್ಟಮೊದಲು ಮಹಮದೀಯರ ರಾಜಕೀಯ ಪ್ರಭಾವವನ್ನು ಸ್ಥಾಪಿಸಿದ ಎಂದು ತಿಳಿದುಬರುತ್ತೆ. ಈತನ 20 ವರ್ಷಗಳ ಆಳ್ವಿಕೆ ಭಯೋತ್ಪಾದನೆಯ ರಕ್ತಪಾತದ ಕಾಲವಾಗಿತ್ತು. ಮಹತ್ವಾಕಾಂಕ್ಷಿಯಾಗಿದ್ದ ಅಲ್ಲಾವುದ್ದೀನನಿಗೆ ಒಂದು ಹೊಸ ಮತವನ್ನ ಸ್ಥಾಪಿಸಬೇಕೆಂಬ ಹಾಗೂ ಅಲೆಕ್ಸಾಂಡರನಂತೆ ಪ್ರಪಂಚವನ್ನೇ ಗೆಲ್ಲಬೇಕೆಂಬ ಆಕಾಂಕ್ಷೆಗಳು ಹುಟ್ಟಿದವು. ಆಗ ಅಲ್ಲಾವುಲ್ ಮುಲ್ಕ್ ಎಂಬ ತನ್ನ ಆಪ್ತ ಕಾಜಿಯ ಕೆಟ್ಟ ಸಲಹೆಯಂತೆ ಈ ಎರಡು ಅಭಿಲಾಷೆಗಳನ್ನು ಕೈಬಿಟ್ಟು ಹಿಂದೂಸ್ಥಾನವನ್ನೆಲ್ಲ ಜಯಿಸಲು ಉದ್ಯುಕ್ತನಾದ. 1305ರ ವೇಳೆಗೆ ಇಡೀ ಉತ್ತರ ಹಿಂದೂಸ್ಥಾನದಲ್ಲಿ ಖಿಲ್ಜಿ ಸಾಮ್ರಾಜ್ಯ ಅಧಿಕಾರಕ್ಕೆ ಬಂತು. ಆನಂತರ ಅಲ್ಲಾವುದ್ದೀನ್ ರಾಜಕೀಯ ಮತ್ತು ಆರ್ಥಿಕ ಲೋಭದಿಂದ ದಕ್ಷಿಣದ ಕಡೆಗೆ ತನ್ನ ಗಮನ ಹರಿಸಿದ. ದಕ್ಷಿಣ ರಾಜ್ಯಗಳ ಆಕ್ರಮಣಕ್ಕೆ ತನ್ನ ಆಪ್ತ ಗುಲಾಮನಾದ ಮಲ್ಲಿಕಾಫರ್ನನ್ನ ನೇಮಿಸಿದ. ಈತ ತನ್ನ ಮೊದಲ ದಾಳಿಯಲ್ಲಿ ರಾಜ ರಾಮಚಂದ್ರನ ಮೇಲೆ ಸುಳ್ಳು ಅಪಾದನೆಯ ನೆಪವನ್ನ ಮುಂದೆ ಮಾಡಿಕೊಂಡು ದೇವಗಿರಿಯನ್ನ ಮುತ್ತಿ ಕೊಳ್ಳೆ ಹೊಡೆದ. ನಂತರದ ದಂಡಯಾತ್ರೆಯಲ್ಲಿ ವಾರಂಗಲ್ಲಿನ ಪ್ರತಾಪರುದ್ರನನ್ನ ಸೋಲಿಸಿದ. 1313ರಲ್ಲಿ ಹೊಯ್ಸಳ ಮೂರನೆಯ ವೀರಬಲ್ಲಾಳನನ್ನ ಸೋಲಿಸಿ ದೂರ ಸಮುದ್ರವನ್ನ ಕೊಳ್ಳೆ ಹೊಡೆದ. ಮದುರೈ ಹಾಗೂ ರಾಮೇಶ್ವರದವರೆಗೂ ದಂಡೆತ್ತಿ ಹೋಗಿ ಪಾಂಡ್ಯರನ್ನು ಸೋಲಿಸಿ ವಿಶೇಷವಾದ ಐಶ್ವರ್ಯವನ್ನ ದೋಚಿದ. ಈ ದಂಡಯಾತ್ರೆಗಳಿಂದ ಅದೆಷ್ಟೋ ಮಂದಿ ಮಡಿದರು. ಅನೇಕ ಪಟ್ಟಣಗಳು ಹಾಗೂ ದೇವಾಲಯಗಳು ನಾಶವಾದವು. ಅಪಾರ ಸಂಪತ್ತು ಸುಲ್ತಾನನ ವಶವಾಯಿತು. ಹಿಂದೂಗಳು ದಂಗೆ ಏಳಬಹುದೆಂಬ ಭೀತಿಯಿಂದ ಅವರ ಮೇಲೆ ಇಲ್ಲ ಸಲ್ಲದ ಆಪಾದನೆ ಹೊರಿಸಿ ಹಿಂಸಿಸಿದ. ಇವುಗಳಲ್ಲದೆ ಭರಿಸಲು ಸಾಧ್ಯವಾದ ತೆರಿಗೆಗಳನ್ನು ವಿಧಿಸಿದ. ಮಹಮದೀಯರಲ್ಲಿಯೇ ಇವನ ಆಡಳಿತದ ವಿರುದ್ಧ ಅಸಮಾಧಾನವು, ಹಿಂದೂಗಳಲ್ಲಿ ಕಡುಬಡತನ ಮತ್ತು ಅಸಹಾಯಕತೆಯ ನೋವು ಅಂದಿನ ಸಾಮಾಜಿಕ ಸ್ಥಿತಿಯ ನೈಜ ಪ್ರತಿಬಿಂಬಗಳಾಗಿದ್ವು. ಕ್ರೂರಿಯಾದ ಅಲ್ಲಾವುದ್ದೀನನ ಅಂತ್ಯ ದುಃಖಮಯವಾಗಿತ್ತು. ಅತಿ ಭೋಗದಿಂದ ಆತನ ಆರೋಗ್ಯ ಕೆಟ್ಟಿತ್ತು. ಸಲಿಂಗ ಕಾಮಿಯಾಗಿದ್ದ ಅಲ್ಲಾವುದ್ದೀನ್ ಇಹದಲ್ಲಿಯೇ ನರಕವನ್ನನುಭವಿಸಿದ. ಅರಮನೆಯಲ್ಲಿಯೇ ಆಂತರಿಕ ಕಲಹಗಳುದ್ಭವಿಸಿ ದಂಗೆಗಳಾದವು. ಕೊನೆಗೆ ಮಲ್ಲಿಕಾಫರ್ ಅಲ್ಲಾವುದ್ದೀನನ್ನ ಕೊಲೆ ಮಾಡಿ ಸಿಂಹಾಸನವೇರಿದ. ಆದ್ರೆ ಒಂದು ತಿಂಗಳಲ್ಲೇ ಕಾಫರನ ಕೊಲೆಯಾಗಿ ಅಲ್ಲಾವುದ್ದೀನನ ಮಗ ಕುತುಬುದ್ದೀನ್ 1316ರಲ್ಲಿ ಸುಲ್ತಾನನಾಗ್ತಾನೆ. ಈಗ ಮೂಲ ಕಥೆಗೆ ಬರೋದಾದ್ರೆ, ಮೇವಾಡದ ರತ್ನಸಿಂಹನ ಆಸ್ಥಾನದಲ್ಲಿ ರಾಘವ ಚೈತನ್ಯನೆಂಬ ಮಂತ್ರವಾದಿಯೊಬ್ಬ ಇದ್ದ. ಒಮ್ಮೆ ಅದ್ಯಾಕೋ ವಾಮಾಚಾರದಲ್ಲಿ ಪಾಲ್ಗೊಂಡ ರಾಘವ ಚೈತನ್ಯನನ್ನ ರತ್ನಸಿಂಹ ಗಡಿಪಾರು ಮಾಡಿಬಿಡ್ತಾನೆ. ಈ ಅವಮಾನಕ್ಕೆ ಸೇಡು ತೀರಿಸಿಕೊಳ್ಳಲು ನಿರ್ಧರಿಸಿದ ರಾಘವ ಚೈತನ್ಯ ನೇರವಾಗಿ ದೆಹಲಿಗೆ ತೆರಳಿ ಅಲ್ಲಾವುದ್ದೀನ್ ಖಿಲ್ಜಿಯ ಸ್ನೇಹ ಸಂಪಾದಿಸ್ತಾನೆ. ಶತ್ರುವಿನ ಶತ್ರು ಮಿತ್ರನಾಗುತ್ತಾನೆ ಎಂಬಂತೆ ರಾಣಿ ಪದ್ಮಾವತಿಯ ಸೌಂದರ್ಯವನ್ನ ಅಲ್ಲಾವುದ್ದೀನ್ ಖಿಲ್ಜಿಯ ಎದುರು ಹೊಗಳಿ ಮೇವಾಡವನ್ನ ಮುತ್ತಿ ಪದ್ಮಿನಿಯನ್ನ ವಶಪಡಿಸಿಕೊಳ್ಳುವಂತೆ ಕಿವಿಯೂದಿದ. ಖಿಲ್ಜಿ ಮೊದಲೇ ಕಾಮುಕ ವ್ಯಾಘ್ರ. ಖಿಲ್ಜಿಗೆ ಹೆಣ್ಣು ಮತ್ತು ಗಂಡುಗಳ ವ್ಯತ್ಯಾಸವೇ ಗೊತ್ತಿರಲಿಲ್ಲ. ಗಂಡಸರು, ಹೆಂಗಸರು, ಮಕ್ಕಳು ಸೇರಿ ಅವನ ಅಖಾಡದಲ್ಲಿದ್ದವರು ಕಡಿಮೆ ಅಂದರು 70,000 ಮಂದಿ. ಅದರಲ್ಲೂ ಅವನಿಗೆ ಅತ್ಯಂತ ಪ್ರೀತಿ ಪಾತ್ರನಾದವನು ಅಂದ್ರೆ ಚಂದರಾಮ.
ಗುಜರಾತಿನ ಬಚ್ಚಬಾಜಿ ಮಾರ್ಕೆಟಿನಲ್ಲಿ ಚಂದರಾಮನನ್ನ ನೋಡಿದ ಕೂಡಲೇ ಖಿಲ್ಜಿಗೆ ಪ್ರೇಮಾಂಕುರವಾಗತ್ತೆ. ಬಚ್ಚಬಾಜಿ ಎಂಬುದು ಅಫ್ಘಾನಿಸ್ತಾನದಿಂದ ಭಾರತದ ಒಳಪ್ರವೇಶಿಸಿದ್ದು, ದಾಳಿಕೋರರು ತಮ್ಮ ದಾಹ ತೀರಿಸಿಕೊಳ್ಳಲು ಪುರುಷ ನರ್ತಕರು ಹಾಗೂ ಗಂಡು ಮಕ್ಕಳನ್ನ ಸ್ತ್ರೀ ವೇಷ ತೊಡಿಸಿ ತಮ್ಮೊಡನೆ ಕರೆತರ್ತಿದ್ರು. ಇದು ಮುಂದೆ ಮೊಘಲರ ಕಾಲದಲ್ಲಿ ದೊಡ್ಡ ದಂಧೆಯಾಗಿ ಬೆಳೀತು. ಈಗಲೂ ಕೂಡ ಅಪ್ರಾಪ್ತ ಮಕ್ಕಳನ್ನ ಲೈಂಗಿಕ ಪರಿವರ್ತನೆ ಮಾಡಿಕೊಂಡು ನೇಮಿಸಿಕೊಳ್ಳುವ ಪದ್ಧತಿ ಅಫ್ಘಾನಿಸ್ತಾನದಂತಹ ಪ್ರದೇಶದಲ್ಲಿದೆ. ಹೀಗೆ ಚಾಂದರಾಮನನ್ನ 1000 ವರಹಗಳನ್ನ ಕೊಟ್ಟು ಖರೀದಿಸಿದ್ದರಿಂದ ಇವನಿಗೆ ಹಜಾರಿ ದಿನಾರಿ ಎಂಬ ಹೆಸರು ಅಂಟಿಕೊಳ್ತು. ಚಾಂದರಾಮನ ವೃಷಣಗಳನ್ನ ಛೇದಿಸಿ ಇಸ್ಲಾಮಿಗೆ ಮತಾಂತರಿಸಿದ ಖಿಲ್ಜಿಯು ಅವನನ್ನ ತನ್ನ ಅಂತಃಪುರದಲ್ಲಿಟ್ಟುಕೊಂಡಿದ್ದ. ಇವನ ಮೇಲೆ ಅಲ್ಲಾವುದ್ದೀನನಿಗೆ ಪ್ರೀತಿ ಎಷ್ಟಿತ್ತೆಂದರೆ ಇವನಿಗೋಸ್ಕರ ತನ್ನ ಸ್ವಂತ ಹೆಂಡತಿ ಮಾಲಿಕ್ ಇ ಜಹಾನ್ ಮತ್ತು ಮಕ್ಕಳಾದ ಖಿಜರ್ ಖಾನ್ ಮತ್ತು ಶಾದಿ ಖಾನ್ರನ್ನೇ ಜೈಲಿಗಟ್ಟಿದ್ದ. ಈ ಚಾಂದರಾಮನೇ ಮುಂದೆ ಖಿಲ್ಜಿ ಸಾಮ್ರಾಜ್ಯ ಕಂಡ ಅಪ್ರತಿಮ ದಂಡನಾಯಕನೆನಿಸಿಕೊಂಡ ಮಲಿಕಾಫರ್. ಅಲ್ಲಾವುದ್ದೀನ್ ಖಿಲ್ಜಿಗೆ ಪದ್ಮಿನಿಯನ್ನ ಒಮ್ಮೆ ಕಣ್ಣಾರೆ ನೋಡಬೇಕೆಂದು ಆಸೆಯಾಗತ್ತೆ. ಆಗ ಪದ್ಮಿನಿಯನ್ನ ನೋಡುವ ಬಯಕೆಯ ಕುರಿತಾಗಿ ಮೇವಾಡದ ರಾಜ ರತ್ನಸಿಂಹನಿಗೆ ಸಂದೇಶವನ್ನ ಕಳುಹಿಸಿದ. ರತ್ನಸಿಂಹನಿಗೆ ಈಗ ನಿಜವಾಗಲೂ ಸಂದಿಗ್ಧ ಪರಿಸ್ಥಿತಿ ಏರ್ಪಟ್ಟಿತ್ತು. ದೆಹಲಿಯ ಸುಲ್ತಾನನಿಗೆ ಹೆಂಡತಿಯನ್ನ ತೋರಿಸುವುದಕ್ಕೆ ಮನಸ್ಸು ಒಪ್ಪಿಕೊಳ್ಳುವುದು ಹೇಗೆ ತಾನೇ ಸಾಧ್ಯ? ಒಪ್ಪಿಕೊಳ್ಳದಿದ್ದರೆ ಸುಲ್ತಾನ ಸುಮ್ಮನೆ ಬಿಟ್ಟಾನ? ಹೀಗೆ ಚಿಂತಾಕ್ರಾಂತನಾದ ರಾಜ ಕೊನೆಗೆ ಒಂದು ಉಪಾಯವನ್ನ ಮಾಡಿದ. ಕನ್ನಡಿಯಲ್ಲಿ ಅವಳ ಮುಖ ತೋರಿಸಲು ಒಪ್ಪಿರುವುದಾಗಿ ತಿಳಿಸಿದ. ಉತ್ತರ ಸ್ವೀಕರಿಸಿದವನೇ ಖಿಲ್ಜಿಯು ಮೇವಾಡಕ್ಕೆ ಬಂದ. ಅಲ್ಲಿ ಕನ್ನಡಿಯಲ್ಲಿ ಪದ್ಮಿನಿಯ ಮುಖ ನೋಡಿದವನೇ ಹೌಹಾರಿದ. ತನ್ನ ಜನಾನದಲ್ಲಿದ್ದ ಎಲ್ಲರನ್ನೂ ಒಟ್ಟು ಸೇರಿಸಿದರೂ ಇವಳಂತಹ ಒಬ್ಬ ಸುಂದರಿ ಹುಟ್ಟಲಾರಳೆಂದು ಅವನಿಗೆ ಮನವರಿಕೆಯಾಗಿತ್ತು. ಹೇಗಾದ್ರೂ ಮಾಡಿ ಪದ್ಮಿನಿಯನ್ನ ಹಾಗೂ ಮೇವಾಡವನ್ನ ವಶಪಡಿಸಿಕೊಳ್ಬೇಕೆಂಬ ಹಠಕ್ಕೆ ಬಿದ್ದವನೇ ರತ್ನಸಿಂಹನನ್ನ ಹೊಗಳಿ ತಾನು ದೆಹಲಿಗೆ ಮರುಪ್ರಯಾಣ ಬೆಳೆಸುವುದಾಗಿ ತಿಳಿಸಿದ. ರಾಜ ಮರ್ಯಾದೆಯಂತೆ ಅವನನ್ನ ಕೋಟೆಯ ದ್ವಾರದವರೆಗೆ ಬೀಳ್ಕೊಡಲು ಬಂದ ರತ್ನಸಿಂಹನನ್ನ ಮೊದಲೇ ತಯಾರಿದ್ದ ಖಿಲ್ಜಿಯ ಸೈನಿಕರು ಒಮ್ಮೆಲೆ ಆಕ್ರಮಿಸಿ ಬಂಧಿಸಿಬಿಡ್ತಾರೆ. ಇನ್ನು 10 ದಿನಗಳಲ್ಲಿ ಪದ್ಮಿನಿ ತನ್ನವಳಾಗದಿದ್ದರೆ ರತ್ನಸಿಂಹನ ತಲೆ ಕಡಿದು ಕಳುಹಿಸುವುದಾಗಿ ಖಿಲ್ಜಿ ಬೆದರಿಕೆ ಹಾಕಿದ. ಇತ್ತ ಪದ್ಮಿನಿ ಮೇವಾಡದ ಸೇನಾಪತಿ ಗೋರಾನ ಜೊತೆ ಒಂದು ತಂತ್ರವನ್ನ ರೂಪಿಸ್ತಾಳೆ. ಸೈನಿಕ ಪಹರೆ ಇಲ್ಲದೆ ತನ್ನ ಪತಿಯನ್ನ ಸಂಧಿಸಲು ಅವಕಾಶ ನೀಡಿದರೆ ತಾನು ತನ್ನ 700 ಸಖಿಯರೊಡನೆ ದಿಲ್ಲಿಗೆ ಬಂದು ನಿನ್ನವಳಾಗುವುದಾಗಿ ತಿಳಿಸ್ತಾಳೆ. ಒಬ್ಬಳ ಜೊತೆ ಇನ್ನೂ 700 ಸಿಕ್ಕರೆ ಲಾಭವೇ ತಾನೆ ಎಂದು ಖಿಲ್ಜಿ ಮರು ಮಾತನಾಡದೆ ಒಪ್ಪಿಕೊಂಡ. ಆದರೆ ನಡೆದದ್ದೇ ಬೇರೆ. 700 ಪಲ್ಲಕ್ಕಿಗಳಲ್ಲಿ ಪ್ರತಿ ಪಲ್ಲಕ್ಕಿಯಲ್ಲೂ ವೇಷ ಮರೆಸಿಕೊಂಡ ಸಶಸ್ತ್ರ ಸೈನಿಕರು ಜೊತೆಗೆ 4 ಜನ ಹೊರುವವರು, ಒಟ್ಟು 3,500 ಮಂದಿ ಗೋರಬಾದಲರ ನೇತೃತ್ವದಲ್ಲಿ ದಿಲ್ಲಿ ತಲುಪುತ್ತಾರೆ. ಕೊಟ್ಟ ಮಾತಿನಂತೆ ಖಿಲ್ಜಿ ಪಲ್ಲಕ್ಕಿಯಲ್ಲಿದ್ದ ಪದ್ಮಿನಿಗೆ ರತ್ನಸಿಂಹನನ್ನ ಭೇಟಿಯಾಗಲು ಅವಕಾಶ ಕೊಟ್ಟ.
ಆದರೆ ಪಲ್ಲಕ್ಕಿಯಲ್ಲಿ ಅವಳಿದ್ದರೆ ತಾನೇ. ಸೈನಿಕರು ರತ್ನಸಿಂಹನನ್ನ ಸೆರೆಯಿಂದ ಬಿಡಿಸಿ ಮೇವಾಡದತ್ತ ಕರೆದೊಯ್ದರು. ಸುದ್ದಿ ಖಿಲ್ಜಿಯ ದಂಡನಾಯಕ ಜಾಫರಿಗೆ ತಲುಪಿತ್ತು. ಆತ ಸೈನ್ಯ ಸಜ್ಜುಗೊಳಿಸಿ ರತ್ನಸಿಂಹನ ಬೆನ್ನಟ್ಟಿದ. ಆದರೆ ಅವರ ಎದುರಾದದ್ದು ರಾಜಸ್ಥಾನ ಕಂಡ ಎರಡು ಅಪ್ರತಿಮ ವೀರಮಣಿಗಳಾದ ಗೋರಾ ಬಾದಲರು. ಗೋರ ಬಾದಲರ ಶೌರ್ಯದೆದುರು ಖಿಲ್ಜಿಯ ಖಡ್ಗಗಳು ಕತ್ತರಿಸಿ ಬಿದುವು. ಲಕ್ಷ ಲಕ್ಷ ಸೈನಿಕರು ಗೋರ ಬಾದಲರ ಕತ್ತಿಗೆ ಸಿಕ್ಕು ತರಿದು ಹೋದರು. ಎದುರಿಂದ ಗೆಲ್ಲಲಾಗದೆ ಹಿಂದಿನಿಂದ ಗೋರಾನ ಕಾಲಿಗೆ ಕತ್ತಿ ಬೀಸಿದನಂತೆ ಜಾಫರ್. ಕೆಳಗೆ ಬಿದ್ದವನ ಕುತ್ತಿಗೆಗೆ ಪ್ರಹಾರ ಮಾಡಿದ ಜಾಫರ್. ಕವಿ ಈ ಸನ್ನಿವೇಶವನ್ನ ಹೀಗೆ ವರ್ಣಿಸ್ತಾನೆ: ಕುತ್ತಿಗೆ ಇಲ್ಲದ ಗೋರಾನ ದೇಹ ವೈರಿಗಳ ಮೇಲೆ ಮುಗಿಬಿತ್ತಂತೆ. ಮುಂದಿನ ಹೊಡೆತಕ್ಕೆ ಜಾಫರ ನಿರ್ಜೀವನಾಗಿದ್ದ. ಚಿಕ್ಕಪ್ಪ ಗೋರಾನ ದೇಹ ಆ ರೀತಿ ಹೋರಾಡುವುದನ್ನು ನೋಡಿ ಬಾದಲ್ ತಾನೇನು ಕಡಿಮೆ ಎಂದು ಮಹಾರುದ್ರನಂತೆ ದೆಹಲಿಯ ಸೈನಿಕರ ಮೇಲೆರಗಿದ. ಎಂತಹ ಅಪ್ರತಿಮ ವರ್ಣನೆ! ಪ್ರಳಯ ಭಯಂಕರ ಜ್ವಾಲಾಮುಖಿ ಬಾಯ್ತೆರೆದಂತೆ, ಭೀಕರ ಚಂಡಮಾರುತ ಅಪ್ಪಳಿಸಿದಂತೆ ಬಾದಲ್ ದೆಹಲಿಯ ಸೈನಿಕರ ಮೇಲೆ ಮುಗಿಬಿದ್ದ. ಹೊಟ್ಟೆ ಬಗೆದು ಕರುಳು ಹೊರಬಂದಿದ್ದರೂ ತನ್ನ ಪಗಡಿಯನ್ನ ಬಿಚ್ಚಿ ಹೊಟ್ಟೆಗೆ ಕಟ್ಟಿ ಹೋರಾಡುತ್ತಿದ್ದಾನೆ ಬಾದಲ್. ಆದರೆ ಕೊನೆಗೂ ಆಗುವುದೇ ಆಯಿತು. ತಮ್ಮ ಕಣಕಣದ ರಕ್ತವನ್ನ ಯುದ್ಧ ಭೂಮಿಯಲ್ಲಿ ಬಿತ್ತಿದ ಗೋರ ಬಾದಲರು ಭಾರತ ಮಾತೆಯ ಮಣ್ಣಿನಲ್ಲಿ ಒಂದಾಗಿ ಹೋದರು. ಅತ್ತ ರತ್ನಸಿಂಹ ಸುರಕ್ಷಿತವಾಗಿ ಮೇವಾಡ ತಲುಪಿದ್ದ. ಈ ಸೋಲಿನ ಅವಮಾನದಿಂದ ಚೇತರಿಸಿಕೊಳ್ಳುವುದು ಅಲ್ಲಾವುದ್ದೀನನಿಗೆ ಬಹಳ ಕಷ್ಟವಾಯಿತು. ಮುಂದಿನ ವರ್ಷ ಆತ ಭಾರಿ ಸೈನ್ಯದೊಡನೆ ಚಿತ್ತೂರಿಗೆ ಬಂದು ಘನಘೋರವಾದ ದಾಳಿ ಮಾಡಿದ. ಇತರೆ ರಜಪೂತರ ಸಹಾಯ ಪಡೆಯಲು ರತ್ನಸಿಂಹ ಪ್ರಯತ್ನಿಸಿದ್ರೂ ಕೂಡ ಸಾಧ್ಯವಾಗಲಿಲ್ಲ. ಚಿತ್ತೂರು 7 ತಿಂಗಳುಗಳ ಕಾಲ ಏಕಾಂಗಿಯಾಗಿ ಹೋರಾಡಬೇಕಾಯಿತು. ಕೋಟೆಯಲ್ಲಿದ್ದ ಆಹಾರದ ದಾಸ್ತಾನು ಖಾಲಿಯಾಗಿತ್ತು. ಇನ್ನು ಉಳಿಯುವುದು ಕಷ್ಟವೆಂದು ಕಂಡುಬಂದಾಗ ರತ್ನಸಿಂಹ ಮತ್ತವನ ಸೈನಿಕರು ಕೋಟೆಯ ಬಾಗಿಲನ್ನ ತೆರೆದು ಸುಲ್ತಾನನ ಸೈನ್ಯದ ಮೇಲೆ ಬಿದ್ದು ಪ್ರಾಣವಿರುವವರೆಗೂ ಹೋರಾಡಿ ಹುತಾತ್ಮರಾಗ್ತಾರೆ. ಇತ್ತ ಚಿತ್ರಕೂಟ ಕೋಟೆಯೊಳಗೆ ಪದ್ಮಿನಿ ಮತ್ತವಳ ಸಖಿಯರು ವಿಶಾಲವಾದ ಅಗ್ನಿಕುಂಡವನ್ನ ಸಿದ್ಧಪಡಿಸಿ ಅದರಲ್ಲಿ ಧುಮುಕಿ ಸಹಗಮನವನ್ನ ಆಚರಿಸ್ತಾರೆ. ಕೋಟೆಗೆದ್ದ ವಿಜಯೋತ್ಸಾಹದಲ್ಲಿ ಒಳಬಂದ ಖಿಲ್ಜಿಗೆ ಕಂಡದ್ದು ಬೂದಿಗಳ ರಾಶಿಯಷ್ಟೇ. ತಮ್ಮ ಆತ್ಮಬಲ ಧರ್ಮಬಲಗಳ ಅಪ್ರತಿಮ ಉಪಮೆಯಾಗಿ ಪದ್ಮಿನಿ ಭಾರತೀಯರ ಮನೆ ಮನಗಳಲ್ಲಿ ಚಿರಸ್ಥಾಯಿಯಾಗಿ ಹೋದ್ಲು. ಮೇವಾಡದ ಚಿತ್ತರ್ಗಢ ಕೋಟೆ 3 ಬಾರಿ ಜೋಹರನ್ನ ಕಂಡಿದೆ. ಖಿಲ್ಜಿಯ ಆಕ್ರಮಣವಾದಾಗ ಪದ್ಮಿನಿಯು ಆತ್ಮಾರ್ಪಣೆ ಮಾಡಿಕೊಂಡದ್ದು ಮೊದಲ ಬಾರಿ. ರಾಣ ಸಂಗನ ಕಾಲದಲ್ಲಿ ಬಹದ್ದೂರ್ ಶಾ ಜಾಫರನ ಆಕ್ರಮಣವಾದಾಗ ರಾಣಿ ಕರ್ಣಾವತಿಯತ್ತು ಎರಡನೇ ಬಾರಿ ಹಾಗೂ ರಾಣಾ ಉದಯ ಸಿಂಗನು ಅಕ್ಬರನೆದುರು ಸೋತಾಗ ಮೂರನೆಯ ಬಾರಿ. ಅಲ್ಲಿಗೆ ಅಪ್ರತಿಮ ಸುಂದರಿಯಾಗಿದ್ದ ಪದ್ಮಿನಿ ಇತಿಹಾಸವಾಗಿ ಹೋದ್ಲು. ಇಂತಹ ಪದ್ಮಿನಿ ಆತ್ಮರೂಪಿಯಾಗಿ ಇಲ್ಲಿ ಸುತ್ತಾಡುತ್ತಿದ್ದು ಆಕೆಯೊಂದಿಗೆ ಅಗ್ನಿಗಾಹುತಿಯಾದ ಸಖಿಯರು ಕೂಡ ಇಂದಿಗೂ ಪ್ರೇತವಾಗಿದ್ದಾರಂತೆ. ಅಮಾವಾಸ್ಯೆ ಹುಣ್ಣಿಮೆಗೆ ಈ ಪಾಳು ಬಿದ್ದ ಕೋಟೆಯಲ್ಲಿ ಚಿತ್ರ ವಿಚಿತ್ರ ಕೂಗು ಕೇಳಿಸುವುದಾಗಿ ಸ್ಥಳೀಯರು ಹೇಳ್ತಾರೆ. ಇಂದಿಗೂ ಕತ್ತಲಾಗುತ್ತಿದ್ದಂತೆ ಅಲ್ಲಿಗೆ ಹೋಗೋದನ್ನ ನಿರ್ಬಂಧಿಸಲಾಗಿದೆ. ಹಾಗಾಗಿ ಅವರ ಆತ್ಮಗಳಿಗೆ ಶಾಂತಿ ಸಿಗಲೆಂದು ಅಲ್ಲಿನವರು ಹೋಳಿ ದೀಪಾವಳಿ ಸಂದರ್ಭದಲ್ಲಿ ವಿಶೇಷ ಪೂಜೆ ಮಾಡ್ತಾರೆ. ಆದರೆ ಪ್ರೇತವಾಗಿದ್ದಾಳೋ ಅಥವಾ ಕಟ್ಟುಕತೆಯೋ ಅದು ತಿಳಿದವರೇ ಬಲ್ಲರು. ಆದರೆ ಇತಿಹಾಸ ಪುಟಗಳಲ್ಲಿ ಮಾತ್ರ ಅಂದಿನ ಕ್ರೂರತೆಯಂತೂ ಕಣ್ಣಿಗೆ ಕಟ್ಟಿದಂತೆ ಇಂದಿಗೂ ಜೀವಂತವಾಗಿದೆ. ಆ ಕಥೆಯೊಂದಿಗೆ ಪದ್ಮಾವತಿ ಎಂದೆಂದಿಗೂ ಅಮರವಾಗಿದ್ದಾಳೆ. ಇವಿಷ್ಟು ಪದ್ಮಾವತಿ ರಾಣಿಯ ಕುರಿತಾದ ಕೆಲವೊಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.